ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಮೂವತ್ತೇಳು. ಇನ್ನು ಎರಡು ತಿಂಗಳಷ್ಟೇ ಇಲ್ಲಿ ನನ್ನ ವಾಸ. ಅದಾದ ನಂತರ ನೀವು ನಿಮ್ಮಿಷ್ಟದ ಹುಡುಗಿಯನ್ನು ಮದುವೆಯಾಗಿ, ನಾನು ನಿಮ್ಮ ಜೀವನಕ್ಕೆ ಮುಳ್ಳಾಗೋದಿಲ್ಲ ಅಂತ ಮನಸ್ಸಲ್ಲೇ ಮಾತಾಡ್ಕೊಂಡಿದ್ಲು. ಎದುರಿಗೆ ಮಾತಾಡೋದುಂಟೆ? ಈಗಷ್ಟೇ ದುಷ್ಯಂತ್ ಹತ್ರ ಹೆಚ್ಚಾಗಿ ಮಾತಾಡಬಾರ್ದು ಅಂತ ನಿರ್ಧರಿಸಿದ್ಲಲ್ಲ. ಧೃತಿ, ಏನು ಮಾಡ್ತಾ ಇದೀಯಾ ಅಂತ ತಿಂಡಿಗೆ ಬಂದ ರತ್ನಮಾಲ ಕೇಳಿದ್ರು. ವಾಸ್ತವಕ್ಕೆ ಬಂದ ಧೃತಿ, ಏನಿಲ್ಲ ಮೇಡಮ್ ಅಂತ ಹೇಳಿದ್ಲು. ಏನೂ ಇಲ್ಲ ಅಂದಮೇಲೆ ನನ್ನ ಅಳಿಯನನ್ನು ತಿನ್ನೋ ಹಾಗೆ ಯಾಕೆ ನೋಡ್ತಾ ಇದ್ದೆ ಕೇಳಿದ್ಲು ರತ್ನಮಾಲ. ಛೇ ಅಂದ್ಕೊಂಡೋಳು, ಹಾಗೇನಿಲ್ಲ ಮೇಡಮ್, ಸರ್ ಏನನ್ನೋ ಹೇಳ್ತಿದ್ರು, ಅದನ್ನು ಕೇಳಿಸ್ಕೊಂಡು ಯೋಚನೆಗೆ ಹೋಗಿದ್ದೆ ಅಷ್ಟೆ ಅಂತ ಹೇಳ್ದೋಳು ಅಲ್ಲಿ ನಿಲ್ಲದೆ ಅಡುಗೆ ಮನೆ ಕಡೆಗೆ ನಡೆದ್ಲು. ದುಷ್ಯಂತ್ ಪಕ್ಕದ ಚೇರ್ನಲ್ಲಿ ಕೂತ್ಕೊಂಡ ರತ್ನಮಾಲ ನಗುತ್ತಾ ಗುಡ್ ಮಾರ್ನಿಂಗ್ ಅಂತ ವಿಶ್ ಮಾಡಿದ್ರು ದುಷ್ಯಂತ್ಗೆ. ಅವನು ಕೂಡ ಮರು ವಿಶ್ ಮಾಡ್ದ. ದುಷ್ಯಂತ್, ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ, ನನಗೇನೋ ಆ ಧೃತಿ ಮೇಲೆ ಒಳ್ಳೆ ಭಾವನೆನೇ ಬರ್ತಾ ಇಲ್ಲ. ಅವಳು ನಿನ್ನ ಅಮ್ಮ ಕರ್ಕೊಂಡು ಬಂದಿರೋದಕ್ಕೆ ಅವಳು ನಿನ್ನ ಹತ್ರ ಅಷ್ಟೆಲ್ಲ ಅಡ್ವಾಂಟೇಜ್ ತಗೋತಾ ಇದ್ದಾಳೆ ಅಂತ ಅನಿಸ್ತಾ ಇದೆ. ಅದು ಅಲ್ಲದೆ ಅವಳ ಗಂಡ ಮಿಲಿಟ್ರಿಲಿ ಇರೋನು, ಇಲ್ಲಿ ಅವಳ ಗಂಡ ಜೊತೇಲಿ ಇಲ್ಲ ಅಂತ ನಿನ್ನ ಸೇವೆನ ಮಾಡೋ ನೆಪದಲ್ಲಿ ನಿನಗೆ ಹತ್ತಿರವಾಗಿ ನಾಳೆ ದಿನ ನಿನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಿ ದುಡ್ಡನ್ನು ಕೀಳೋ ತಂತ್ರ ಏನಾದರೂ ಮಾಡಿದಾಳೆ ಅಂತ ಅನಿಸುತ್ತೆ. ಯಾವುದಕ್ಕೂ ನೀನು ಅವಳಿಂದ ಸಾಧ್ಯವಾದಷ್ಟು ದೂರ ಇರು ಅಂತ ದುಷ್ಯಂತ್ಗೆ ಕಿವಿ ತುಂಬೋ ಕೆಲಸ ಮಾಡಿದ್ಲು ರತ್ನಮಾಲ. ಆದರೆ ದುಷ್ಯಂತ್ ಮನಸ್ಸಲ್ಲಿ ಏನಿದೆ ಅಂತ ಅವನಿಗೆ ಮಾತ್ರನೇ ಗೊತ್ತು. ರತ್ನಮಾಲ ಮಾತಿಗೆ ಸರಿಯತ್ತೆ ಅಂತ ಹೇಳ್ದ ಅಷ್ಟೆ. ಆದರೆ ಅವನೇ ಅವಳ ಗಂಡ ಅಂತ ರತ್ನಮಾಲಾಗೆ ತಿಳಿದ್ರೆ? ಬೆಳಗಿನ ತಿಂಡಿಗೆ ಎಲ್ಲರೂ ಬಂದು ಕೂತ್ಕೊಂಡ್ರು. ಒಂದು ಸುತ್ತಿನ ತಿಂಡಿಯನ್ನು ಎಲ್ಲರಿಗೂ ಬಡಿಸಿದ ಧೃತಿ ಅಡುಗೆ ಮನೆಗೆ ಹೋದ್ಲು. ಅಜ್ಜಯ್ಯ ಬಂದು ಎಲ್ರಿಗೂ ಏನು ಬೇಕು ಬೇಡ ಅಂತ ಕೇಳ್ತಾ ಇದ್ರು. ಅಡುಗೆ ಮನೆಗೆ ಹೋದ ಧೃತಿ ಕಾಲೇಜಿಗೆ ಹೋಗೋಕೆ ತಿಂಡಿಯನ್ನು ತಿಂತಾ ಇದ್ಲು. ಇವತ್ತು ಮತ್ತೆ ನನಗೆ ಫಿಸಿಯೋಥೆರಪಿ ಇದೆ ಅಲ್ವಾ? ನಾನು ಮತ್ತೆ ಧೃತಿಯನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಕೆ ಕಾಲೇಜ್ ಹತ್ರ ಹೋಗಬೇಕು. ಬೇಗ ಬೇಗ ಇವತ್ತಿನ ಆಫೀಸ್ ಕೆಲಸಗಳನ್ನು ಮುಗಿಸಬೇಕು ಅಂತ ಅಂದ್ಕೊಂಡೋನು ತಿಂಡಿ ತಿಂದು ಆಫೀಸ್ ಕಡೆಗೆ ಹೊರಟ ದುಷ್ಯಂತ್. ಕಾಲೇಜಿಗೆ ಹೋದ ಧೃತಿಗೆ ಎದುರಾಗಿದ್ದು ಸೌರಭ್. ಹಲೋ ಮಿಸ್ ಧೃತಿ, ಏನು ಇತ್ತೀಚೆಗೆ ನೀವು ಕಾಲೇಜಿಗೆ ಬರ್ತಾನೇ ಇಲ್ಲ, ಮನೇಲೇನಾದರೂ ಪ್ರಾಬ್ಲಮ್ಮಾ ಕೇಳ್ದ ಸೌರಭ್.
ಈ ಸರ್ಗೆ ಯಾಕೆ ನನ್ನ ಮೇಲೆ ಇಷ್ಟೆಲ್ಲ ಕನ್ಸರ್ನು? ಕಾಲೇಜಲ್ಲಿ ತುಂಬ ಜನ ಹುಡುಗಿರಿದ್ದಾರೆ, ಅದು ಅಲ್ಲದೆ ನಮ್ಮ ಕ್ಲಾಸಲ್ಲಿ ತುಂಬ ಜನ ಹುಡುಗಿರು ಈ ಸರ್ಗೆ ಫಿದಾ ಆಗಿದ್ದಾರೆ. ಅವರನ್ನೆಲ್ಲ ಬಿಟ್ಟು ನನ್ನ ಹತ್ರನೇ ಯಾಕೆ ಈ ರೀತಿ ಆಡ್ತಾ ಇದ್ದಾರೆ ಅಂತ ಅಂದ್ಕೊಂಡ್ಲು. ಧೃತಿ ಅಂತ ಕರೆದಾಗ ವಾಸ್ತವಕ್ಕೆ ಬಂದೋಳು, ಹಾಗೇನಿಲ್ಲ ಸರ್, ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ಬಂದಿರಲಿಲ್ಲ ಅಷ್ಟೇ ಅಂತ ಹೇಳಿ ಏನೋ ಒಂದು ಹೇಳಿ ಸಂಭಾಳಿಸಿದ್ಲು. ಧೃತಿಯ ಮಾತಿಗೆ ಗಾಬರಿಯಾದ ಸೌರಭ್, ಏನಾಯಿತು ಧೃತಿ, ಏನು ಹುಷಾರಿಲ್ವಾ? ಡಾಕ್ಟರ್ ಹತ್ರ ತೋರಿಸಿದ್ದೀರಾ ಅಲ್ವಾ ಅಂತ ಕೇಳ್ದ. ಹಾಂ ಸರ್, ಈಗ ನಾನು ಹುಷಾರಾಗಿದ್ದೀನಿ, ನನಗೇನು ತೊಂದರೆ ಇಲ್ಲ ಅಂತ ಹೇಳಿದ್ಲು. ಅಷ್ಟರಲ್ಲಿ ಕ್ಲಾಸ್ ಬೆಲ್ ರಿಂಗ್ ಆಯಿತು. ಸದ್ಯ ಶಿವಪ್ಪ ನನ್ನ ಬಚಾವ್ ಮಾಡಿದ್ಯಲ್ಲ, ನಿಂಗೆ ದೊಡ್ಡ ನಮಸ್ಕಾರ ಅಂತ ಹೇಳ್ದೋಳು, ಸರ್ ಟೈಮ್ ಆಯಿತು, ನಾನು ಕ್ಲಾಸಿಗೆ ಹೋಗ್ತೀನಿ ಅಂತ ಹೇಳಿದ್ಲು Dhriti. Okay Dhriti, take care ಅಂತ ಹೇಳಿದ ಸೌರಭ್ ಸ್ಟಾಫ್ ರೂಮಿನ ಕಡೆಗೆ ಹೋದ. ಆಫೀಸಿಗೆ ಬಂದ ದುಷ್ಯಂತ್ಗೆ ಮನಸ್ಸೇ ಸರಿ ಇರಲಿಲ್ಲ. ಚೇರ್ಗೆ ತಲೆ ಒರಗಿಸಿ ಕಣ್ಮುಚ್ಚಿ ಹಳೇದನ್ನು ನೆನಪು ಮಾಡಿಕೊಂಡ. ಧೃತಿ ಬಂದಾಗಿಂದ ಅವನ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದ್ವು. ಅವನು ಊಹಿಸದೆ ಅವನ ಕಂಪನಿಯ ಲಾಭ ಕೂಡ ಅಧಿಕವಾಗಿತ್ತು. ಬೆಳಗೆದ್ದು ಅವಳ ಮುಖ ನೋಡಿಕೊಂಡು ಆಫೀಸಿಗೆ ಹೋದಾಗೆಲ್ಲ ಅವನು ಬಯಸಿದ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳೆಲ್ಲ ಅವನಿಗೆ ಸಿಕ್ಕಿತ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಅವನ ಆರೋಗ್ಯದ ಸ್ಥಿತಿ ಈಗ ಸುಧಾರಿಸಿತ್ತು ಅಂತ ಈ ನಾಲ್ಕು ತಿಂಗಳಲ್ಲಿ ಅವನ ಜೀವನ ಬದಲಾಗಿದ್ದನ್ನು ನೆನ್ಪು ಮಾಡ್ಕೋತಾ ಇದ್ದ. ಛೆಛೆ, ನಂಗೆ ಯಾಕೆ ಹೀಗೆ ಅನ್ನಿಸ್ತಿದೆ? ಅವಳಿಂದ ನನಗೇನು ಲಾಭನೂ ಇಲ್ಲ, ನಷ್ಟನೂ ಇಲ್ಲ. ಹೇಗೂ ಇನ್ನು ಎರಡು ತಿಂಗಳ ನಂತರ ಅವಳು ಯಾರೋ ನಾನ್ಯಾರೋ, ಅವಳಿಂದ ನನಗೇನೂ ಆಗಬೇಕಾಗಿಲ್ಲ ಅಂತ ತನ್ನ ವರ್ತನೆಗೆ ತಾನೇ ಸಮಜಾಯಿಷಿ ಕೊಟ್ಕೊಂಡ. ಮಧ್ಯಾಹ್ನ ಬೇಗ ಬೇಗ ಕೆಲಸ ಮುಗಿಸ್ದೋನು ಧೃತಿಗೆ ಕಾಲ್ ಮಾಡ್ದ. ಆದರೆ ಅವಳು ಕಾಲ್ ಪಿಕ್ ಮಾಡಲಿಲ್ಲ. ಮೇ ಬಿ ಕ್ಲಾಸಲ್ಲಿರ್ಬೋದು ಅಂತ ಅಂದ್ಕೊಂಡು ಮೆಸೇಜ್ ಮಾಡ್ದ. ಹಾಯ್ ಧೃತಿ, ನಿನ್ನನ್ನು ಪಿಕ್ ಮಾಡೋಕ್ಕೆ ಕಾಲೇಜ್ ಹತ್ರ ಬರ್ತೀನಿ, ಮೂರು ಗಂಟೆಗೆ ಕಾಲೇಜ್ ಗೇಟ್ ಹತ್ರ ಇರು, ಇವತ್ತು ಫಿಸಿಯೋಥೆರಪಿ ಇದೆ ಅಂತ ಮೆಸೇಜ್ ಮಾಡಿದ್ದ. ಕಾಲೇಜಲ್ಲಿ ಕ್ಲಾಸ್ ಕೇಳ್ತಾ ಇದ್ದ ಧೃತಿಗೆ ಮೊಬೈಲ್ ಕಡೆ ಗಮನ ಇರಲಿಲ್ಲ. ಮೊಬೈಲ್ ಸೈಲೆಂಟ್ ಆಗಿತ್ತು. ಕ್ಲಾಸ್ ಮುಗಿಸ್ದೋಳು ಮೊಬೈಲ್ಗೆ ಬಂದ ಮೆಸೇಜ್ ನೋಡಿ ಶಾಕ್ ಆದ್ಲು. ನಿಜಕ್ಕೂ ಇದು ದುಷ್ಯಂತ್ ಸರ್ರಾ ಅಂತ ಅವಳಿಗೆ ನಂಬೋಕೆ ಆಗಲಿಲ್ಲ. ಆದರೂ ಅವನು ಹಿಂದಿನ ದಿನ ಮಾತಾಡಿದ್ದನ್ನು ನೆನಪು ಮಾಡ್ಕೊಂಡೋಳು ಸಪ್ಪೆ ಮುಖ ಹೊತ್ತು ಅವನ ಮೆಸೇಜ್ಗೆ ರಿಪ್ಲೈ ಮಾಡಿದ್ಲು. ಸರ್, ನೀವು ಕಾಲೇಜ್ ಹತ್ರ ಬರೋದೇನು ಬೇಡ, ಮೂರು ಗಂಟೆ ಅಷ್ಟರಲ್ಲಿ ನಾನೇ ಹಾಸ್ಪಿಟಲ್ ಹತ್ರ ಬರ್ತೀನಿ. ಮೊದಲೇ ನಿಮಗೆ ಅಪಾಯ ಇದೆ, ಹಾಗಾಗಿ ಹಾಸ್ಪಿಟಲ್ನ ಸೆಕ್ಯೂರಿಟಿ ಅವರಿಗೆ ಹೇಳಿ ನಿಮಗೆ ಯಾವ ತೊಂದರೆನೂ ಆಗದ ಹಾಗೆ ನೋಡ್ಕೋಬೇಕು ಅಲ್ವಾ? ಹಾಗಾಗಿ ನಾನು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ, ನೀವು ಡೈರೆಕ್ಟಾಗಿ ಹಾಸ್ಪಿಟಲ್ಗೆ ಬನ್ನಿ ಅಂತ ಮೆಸೇಜ್ ಮಾಡಿ ಫೋನ್ನ ಸ್ವಿಚ್ ಆಫ್ ಮಾಡಿದ್ಲು.
ಅವಳಿಗೆ ಗೊತ್ತಿತ್ತಲ್ಲ ದುಷ್ಯಂತ್ನ ಹಠ ಎಂಥದ್ದು ಅಂತ. ಆದರೂ ಅವರಿಂದ ಮಾತು ಕೇಳಿಸ್ಕೊಳ್ಳೋಕೆ ಅವಳು ತಯಾರಿರಲಿಲ್ಲ. ಆಫೀಸಿಂದ ಹೊರಟ ದುಷ್ಯಂತ್ ಧೃತಿ ಕಳಿಸಿದ ಮೆಸೇಜ್ ನೋಡಿ ತಲೆ ನೀವ್ಕೊಂಡ. ಈ ಹುಡುಗಿಗೆ ಯಾಕೆ ನನ್ನ ಮೇಲೆ ಇಷ್ಟೊಂದು ಕೇರ್ ಮತ್ತು ಕನ್ಸರ್ನ್? ಇದೆಲ್ಲ ಅವಳು ಮನಸ್ಸಿಂದ ಮಾಡ್ತಾ ಇರೋದಾ ಅಥವಾ ಇದೂ ಕೂಡ ನಮ್ಮ ಮನೆಯಲ್ಲಿ ಉಳ್ಕೊಳ್ಳೋಕ್ಕೆ ಇವಳು ಮಾಡ್ತಾ ಇರೋ ನಾಟಕನಾ ಅಂತ ಅಂದ್ಕೊಂಡು ಕಾಲ್ ಮಾಡ್ದ. ಆದರೆ ಧೃತಿಯ ನಂಬರ್ ಸ್ವಿಚ್ ಆಫ್ ಆಗಿತ್ತು. ಛೇ, ಈ ಹುಡುಗಿಯೇ ಒಂದು ವಿಚಿತ್ರ ಅಂತ ಅಂದ್ಕೊಂಡು ಹಾಸ್ಪಿಟಲ್ ಕಡೆ ಡ್ರೈವ್ ಮಾಡೋಕ್ಕೆ ಹೇಳ್ದ. ಧೃತಿ ಹಾಸ್ಪಿಟಲ್ ಗೇಟ್ ಹತ್ರ ಬಂದು ಕಾಯ್ತಾ ಇದ್ಲು. ದುಷ್ಯಂತ್ ಕಾರ್ ಬರ್ತಾ ಇದ್ದದ್ದನ್ನು ನೋಡಿದ ಅಲ್ಲಿನ ಸೆಕ್ಯೂರಿಟಿಯವರು ಅವನನ್ನು ಸುತ್ತುವರಿದು ಸೇಫಾಗಿ ಹಾಸ್ಪಿಟಲ್ ಒಳಗಡೆ ಕರ್ಕೊಂಡು ಹೋದರು. ಆದರೆ ವೀಲ್ ಚೇರ್ ನೂಕಿದ್ದು ಮಾತ್ರನೇ ಧೃತಿ. ಅವನಿಗೆ ಅವಳನ್ನು ಬಿಟ್ಟರೆ ಬೇರೆ ಯಾರೇ ಆದರೂ ಅವನ ವೀಲ್ ಚೇರ್ ನೂಕೋಕೆ ಹಿಂಸೆ ಅಂತ ಅನ್ನಿಸ್ತಾ ಇತ್ತು. ದುಷ್ಯಂತ್ನನ್ನು ಫಿಸಿಯೋಥೆರಪಿ ರೂಮಿಗೆ ಕರ್ಕೊಂಡು ಹೋಗಿ ಬಿಟ್ಟ ನಂತರ ಹಾಸ್ಪಿಟಲ್ನ ಕೆಫಿಟೇರಿಯಾಗೆ ಹೋಗಿ ದುಷ್ಯಂತ್ಗೆ ಅಂತ ಫ್ರೆಶ್ ಆಗಿ ದಾಳಿಂಬೆ ಜ್ಯೂಸ್ ಮಾಡಿಸ್ಕೊಂಡು ತಂದ್ಲು. ಯಾಕಂದರೆ ಫಿಸಿಯೋಥೆರಪಿ ರೂಮಿಂದ ಹೊರಗೆ ಬಂದ ದುಷ್ಯಂತ್ ಮುಖ ಬಾಡಿದಂತೆ ಆಗ್ತಾ ಇತ್ತು. ಅದೇ ಕಾರಣಕ್ಕೆ ಅವಳು ಮೊದಲೇ ಅವನಿಗೋಸ್ಕರ ಜ್ಯೂಸ್ ತಂದಿಟ್ಕೊಂಡು ಕೂತಿದ್ಲು. ಸಂಜೆ ಐದು ಗಂಟೆ ಅಷ್ಟರಲ್ಲಿ ದುಷ್ಯಂತ್ ಆಚೆ ಬಂದ. ಧೃತಿ ಊಹಿಸಿದಂತೆ ದುಷ್ಯಂತ್ನ ಮುಖ ಬಾಡಿತ್ತು. ಇನ್ನು ಎಷ್ಟು ದಿನ ಈ ನರಕ ಅನುಭವಿಸಬೇಕೋ ಅನ್ನೋ ಥರ ಭಾವ ಅವನ ಮುಖದಲ್ಲಿ. ಅಲ್ಲಿಗೆ ಬಂದ ಧೃತಿ, ಸರ್ ತಗೊಳ್ಳಿ ಜ್ಯೂಸ್ ಕುಡೀರಿ ಅಂತ ಜ್ಯೂಸ್ ಕೊಟ್ಲು. ದುಷ್ಯಂತ್ ಹೊರಗಡೆ ಬಂದ ತಕ್ಷಣ ಡ್ರೈವರ್ಗೆ ಕಾಲ್ ಮಾಡಿದ್ಲು ಧೃತಿ. ನಾಲ್ಕು ಜನ ಸೆಕ್ಯೂರಿಟಿ ಜೊತೆಗೆ ಬಂದರು. ಸೇಫಾಗಿ ದುಷ್ಯಂತ್ ಕಾರಲ್ಲಿ ಕೂರೋವರೆಗೂ ಅವರೆಲ್ಲ ಅವನ ಹಿಂದೆ ಮುಂದೆನೇ ಇದ್ರು. ದುಷ್ಯಂತ್ಗೆ ಅವನ ಪರ್ಸನಲ್ ಬಾಡಿಗಾರ್ಡನ್ನು ಕರ್ಕೊಂಡು ಬರೋದು ದೊಡ್ಡ ವಿಚಾರ ಆಗಿರಲಿಲ್ಲ. ಆದರೆ ಕೊನೆ ಬಾರಿ ಅಟ್ಯಾಕ್ ಮಾಡಿದವರೆಲ್ಲ ಈಗಾಗಲೇ ಪೊಲೀಸ್ ಸ್ಟೇಷನ್ನಲ್ಲಿ ಕಂಬಿ ಎಣಿಸ್ತಾ ಇದ್ದಾರೆ, ಮತ್ತೆ ನನ್ನನ್ನು ಮುಟ್ಟೋ ಧೈರ್ಯ ಯಾರಿಗೂ ಇಲ್ಲ ಅಂತ ದುಷ್ಯಂತ್ ಸುಮ್ಮನೆ ಇದ್ದ. ಆದರೆ ಧೃತಿ ಇಷ್ಟೆಲ್ಲ ಸೇಫ್ಟಿ ಮಾಡ್ತಾ ಇರೋದನ್ನು ನೋಡ್ದೋನ್ಗೆ ಅವಳು ನಾಟಕ ಆಡ್ತಿಲ್ಲ ಅಂತ ಅನ್ನಿಸ್ತಾ ಇತ್ತು. ದುಷ್ಯಂತ್ನನ್ನು ಕಾರಲ್ಲಿ ಕೂರಿಸಿ ಡೋರ್ ಹಾಕಿದ್ಲು ಧೃತಿ. ನೀನು ಬಾ, ನೀನು ಹೇಗೆ ಮನೆಗೆ ಹೋಗ್ತೀಯಾ? ಹೇಗೂ ನಾನು ಕೂಡ ಮನೆಗೆ ತಾನೇ ಹೋಗ್ತಾ ಇದ್ದೀನಿ ಅಂತ ಹೇಳ್ದ ದುಷ್ಯಂತ್. ಬರೋವಾಗ ಒಬ್ಬಳೇ ಬಂದೆ ಸರ್, ಈಗ ಹೋಗೋವಾಗಲೂ ಹೀಗೆ ಒಬ್ಬಳೇ ಹೋಗ್ತೀನಿ ಅಂತಂದ್ಲು. ಆದರೆ ದುಷ್ಯಂತ್ ಬಿಡಬೇಕಲ್ಲ. ನಾನೇನು ನಿನ್ನನ್ನು ಹೊತ್ಕೊಂಡು ಹೋಗಲ್ಲ, ಬಂದು ಕೂರು, ನನಗೂ ಮಾನವೀಯತೆ ಅನ್ನೋದು ಇದೆ, ನಾನೇನು ಮೃಗ ಅಲ್ಲ ಅಂತ ಹೇಳಿದವನ ಮುಖ ಕೋಪದಿಂದ ಕೆಂಪಾಗಿತ್ತು.
ಇನ್ನು ನಾನು ನನ್ನ ವಾದ ಮುಂದುವರ್ಸೋದು ಸರಿಯಲ್ಲ ಅಂತ ಅಂದ್ಕೊಂಡ ಧೃತಿ ಕಾರಲ್ಲಿ ಅವನ ಪಕ್ಕಾನೇ ಕೂತ್ಕೊಂಡ್ಲು. ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ಇತ್ತು, ಸ್ವಲ್ಪ ಹೆಚ್ಚಾಗೆ ಮಾಡಿಸಿದ್ರು. ಅದು ಅಲ್ಲದೆ ಆಫೀಸಲ್ಲಿ ಕೆಲಸ ಕೂಡ ಜಾಸ್ತಿ ಇದ್ದಿದ್ರಿಂದ ಕಾರಲ್ಲಿ ಕೂತವನಿಗೆ ಆಯಾಸಕ್ಕೆ ನಿದ್ದೆ ಜೋರಾಗೆ ಹತ್ತಿತ್ತು. ನಿದ್ದೆ ಮಾಡ್ತಾ ಇದ್ದ ದುಷ್ಯಂತ್ ನಿಧಾನವಾಗಿ ಧೃತಿಯ ಭುಜಕ್ಕೆ ಒರಗಿದ. ಕಿಟಕಿಯಿಂದ ಹೊರಗಡೆ ನೋಡುತ್ತಾ ಕೂತಿದ್ದವಳಿಗೆ ಅವನು ಒರಗಿದಾಗ ಒಮ್ಮೆಲೆ ಅವಳ ಹೃದಯ ಬಡಿತ ಹೆಚ್ಚಾಯಿತು. ಹಣೆಯಲ್ಲಿ ಬೆವರಿನ ಸಾಲುಗಳು ಮೂಡಿದ್ವು. ಅವಳ ಮೈ ಕಂಪಿಸ್ತಾ ಇತ್ತು. ಹೇಗಪ್ಪ ಇವರನ್ನು ಎಬ್ಸೋದು ಅಂತ ಅವಳಿಗೆ ಒಳಗೊಳಗೆ ಭಯ ಆಗ್ತಿತ್ತು. ತನ್ನ ಕೈಯಲ್ಲಿ ಅವಳ ಬಟ್ಟೆಯನ್ನು ಮುದುಡ್ತಾ ಇದ್ಲು. ದುಷ್ಯಂತ್ಗೆ ಯಾವಾಗಲೂ ಒಬ್ಬ ಕೇರ್ ಟೇಕರ್ ಆಗಿ ಕೆಲಸ ಮಾಡ್ತಿದ್ದಾಗ ಅವನನ್ನು ಮುಟ್ಟುವಾಗ ಇಲ್ಲದ ನಾಚಿಕೆ, ಸಂಕೋಚ, ಭಯ ಎಲ್ಲ ಈಗ ಒಟ್ಟಿಗೆ ಆಗ್ತಿತ್ತು. ಎಬ್ಬಿಸ್ಲಾ ಅಂತ ಬುದ್ಧಿ ಹೇಳ್ತಾ ಇದ್ರೆ ಬೇಡ, ಆಯಾಸಕ್ಕೆ ನಿದ್ದೆಗೆ ಜಾರಿದ್ದಾರೆ, ಮನೆ ತಲುಪೋದಕ್ಕೆ ಇನ್ನು ಅರ್ಧ ಗಂಟೆ ಬಾಕಿ ಇದೆ, ಅಲ್ಲಿವರೆಗೂ ನೆಮ್ಮದಿಯಿಂದ ನಿದ್ದೆ ಮಾಡಲಿ, ಮತ್ತೆ ಮನೆಗೆ ಹೋದರೆ ಆಫೀಸ್ ಕೆಲಸ ಅಂತ ಸ್ವಲ್ಪನೂ ರೆಸ್ಟ್ ಮಾಡದೆ ಕೆಲಸ ಮಾಡ್ತಾರೆ ಅಂತ ಮನಸ್ಸು ಹೇಳ್ತಿತ್ತು. ಈ ವಿಷಯದಲ್ಲಿ ಕೊನೆಗೂ ಅವಳ ಮನಸ್ಸೇ ಗೆದ್ದಿತ್ತು. ದುಷ್ಯಂತನನ್ನ ಅವಳ ಭುಜದ ಆಸರೆಯಲ್ಲೇ ಮಲ್ಗೋಕೆ ಬಿಟ್ಲು ಧೃತಿ. ಸರ್, ಸರ್ ಅಂತ ಮೃದುವಾಗಿ ಕರೆದವಳ ಧ್ವನಿಗೆ ಮಲಗಿದ್ದಲ್ಲೇ, ಹ್ಞೂ, ನೀನು ಯಾವಾಗ ನನ್ನ ಕನಸಲ್ಲಿ ಬಂದು ಮಾತಾಡೋಕ್ಕೆ ಶುರು ಮಾಡಿದೆ? ನಾನು ನಿನಗೆ ತಾಳಿ ಕಟ್ತೋನು ಅಷ್ಟೇ, ಹಾಗಂತ ಯಾವಾಗಂದ್ರೆ ಆವಾಗ ಕನಸಲ್ಲಿ ಬರೋದು ಸರಿ ಇರಲ್ಲ ಧೃತಿ, ಸುಮ್ಮನೆ ಹೋಗ್ಬಿಡು. ನಾನೇ ಇನ್ನು ಕನ್ಫ್ಯೂಷನಲ್ಲಿದ್ದೀನಿ, ಈಗ ನೀನು ಈ ಥರ ಬಂದರೆ ನನ್ನ ತಲೆ ಇನ್ನಷ್ಟು ಕೆಡುತ್ತೆ ಅಂತ ಕನ್ವರಿಸ್ದ. ಆದರೆ ಅವನ ಮಾತುಗಳು ಕನವರಿಕೆ ಆಗಿದ್ದರಿಂದ ಧೃತಿಗೆ ಅವನ ಮಾತುಗಳು ಸರಿಯಾಗಿ ಕೇಳಿಸ್ಲಿಲ್ಲ. ಮತ್ತೊಮ್ಮೆ ಸರ್ ಅಂತ ತಡವರಿಸ್ತಾ ಮೃದುವಾಗಿ ಅವನ ಕೆನ್ನೆಯನ್ನು ತಟ್ಟಿದ್ಲು. ಹ್ಞೂ ಅಂತ ನಿಧಾನವಾಗಿ ಕಣ್ಣು ಬಿಟ್ಟ. ಸರ್, ಮನೆ ಬಂತು ಅಂತ ಹೇಳಿದ್ಲು ಧೃತಿ. ಅಯ್ಯೋ, ಕನಸು ಅಂತ ಅಂದ್ಕೊಂಡು ನಾನು ಏನೇನೋ ಮಾತಾಡಿದ್ನಲ್ಲ, ನಾನು ಮಾತಾಡಿದ್ದನ್ನು ಇವಳು ಕೇಳಿಸ್ಕೊಂಡು ತಪ್ಪಾಗಿ ಏನಾದರೂ ತಿಳ್ಕೊಂಡ್ಲಾ ಅಂತ ಅವಳನ್ನೇ ಒಮ್ಮೆ ಸೂಕ್ಷ್ಮವಾಗಿ ಗಮನಿಸ್ದ ದುಷ್ಯಂತ್. ಅವನ ನೋಟಕ್ಕೆ ಅವಳು ಹೇಗೆ ಎದುರಿಸ್ಬೇಕು ಅಂತ ತಿಳಿದೆ ತಲೆ ಕೆಳಗೆ ಮಾಡಿದ್ಲು. ವಾಸ್ತವಕ್ಕೆ ಬಂದ ದುಷ್ಯಂತ್, ಧೃತಿ, ನಾನು ಏನಾದರೂ ಮಾತಾಡಿದ್ನಾ ಅಂತ ಕೇಳ್ದ. ಹಾಗೆಲ್ಲ ಏನಿಲ್ಲ ಸರ್, ನಿದ್ದೆ ಕಣ್ಣಲ್ಲಿ ಏನೇನೋ ಕನ್ವರ್ಸಿದ್ರಿ, ಆದರೆ ಏನು ಅಂತ ನನಗಂತೂ ಅರ್ಥ ಆಗಲಿಲ್ಲ. ತುಂಬ ಸುಸ್ತಾಗಿದ್ದೀರಿ ಅಂತ ನಾನೇ ಮನೆ ಬರೋವರೆಗೂ ಎಬ್ಬಿಸ್ಲಿಲ್ಲ ಅಂತ ಹೇಳಿದ್ಲು. Thanks ಅಂತ ಹೇಳ್ದ ದುಷ್ಯಂತ್.
ಕಾರಿನ ಡೋರ್ ತೆಗೆದು ವೀಲ್ ಚೇರ್ನಲ್ಲಿ ಅವನನ್ನು ಕೂರಿಸಿದ ಧೃತಿ ಮನೆ ಒಳಗಡೆ ದುಷ್ಯಂತ್ನನ್ನು ಕರ್ಕೊಂಡು ಬಂದ್ಲು. ಮನೆಯ ಹಾಲಿಗೆ ಬಂದವಳು ದಂಗಾಗಿ ನಿಂತ್ಲು. ಇವ್ರು ಯಾಕೆ ಇಲ್ಲಿದ್ದಾರೆ ಅಂತ ಮನದಲ್ಲೇ ಪ್ರಶ್ನೆ ಮಾಡಿಕೊಂಡ್ಲು. ಆದರೆ ದುಷ್ಯಂತ್ ಮುಖ ನಗುವಿಂದ ಕೂಡಿತ್ತು. ಹಾಗಾದರೆ ಅಲ್ಲಿ ಬಂದಿರೋರು ಯಾರಾಗಿದ್ರು? ದುಷ್ಯಂತ್ಗೂ ಆ ವ್ಯಕ್ತಿಗೂ ಮತ್ತು ಧೃತಿಗೂ ಏನು ಸಂಬಂಧ? ಎಲ್ಲದಕ್ಕೂ ಉತ್ತರ ಮುಂದಿನ ಸಂಚಿಕೆಗಳಲ್ಲಿ ಸಿಗುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು.